ಮಾಡಿದ್ರೆ ರೊಕ್ಕ ಬರೋದಲ್ಲ.
ಹ್ಞೂ, ಬರ್ತೈತೆ ರೊಕ್ಕ. ಹೆಂಗಂದ್ರೆ ನೀನು ಎಷ್ಟು ಹಾಕ್ತಿ ಅಷ್ಟು. ನೀ ಹೆಂಗೆ ಹಾಕ್ತಿ ಒನ್ ಟು ಡಬಲ್ ಮಾಡ್ಕೋಬೋದು. ಅದಕ್ಕೂ ಮುಂಚೆ ನೀನು ಬೇಡ ನನಗೆ ತಕಂದ್ರೆ ತಗೋಬೋದು. ಇವಾಗ ಹೆಂಗಪ್ಪ ಅಂದ್ರೆ, ಹಲೋ.
ಹಲೋ, ಎಲ್ಲಿದಿಲ್ಲ?
ಹೇಳಿ.
ಆ ವಾಟ್ಸಪ್ಪಿಗೆ ಗೇಮ್ ಲಿಂಕ್ ಹಾಕಲ್ಲ.
ಹೌದಾ, ಹಾಕುತ್ ನೋಡಿ.
ಏನ್ ಮಾಡಕೈತಿಲ್ಲ?
ಏನ್ ಮಾಡಕ್ ಬಾರಪ್ಪ.
ಯಾ ಗೇಮ್ಲೇ ಅದು?
ಸುದೀಪ ಆಡಕ್ಕೆ ಕುಂತಪ್ಪ. ಇದು ಗೇಮು ಬೆಟ್ಟಿಂಗ್ ಗೇಮ್ ಅಂತ ಅಂದು ಲಿಂಕ್ ಹಾಕ್ಯಾನ, ಆಡಕ್ಕೆ ಕುಂತ ನೋಡಿ.
ಹೌದಾ ಲೇ, ಅಂಥವೆಲ್ಲ ಆಡಬಾಡ್ರಿ ಎಷ್ಟೋ ಜನ ರೊಕ್ಕ ಸೋ ಇದ್ರಾಗ ಸೋತು ಸಾಲ ಮಾಡ್ಕೊಂಡು ಉರ್ಲಾಕಿನ ಪರಿಸ್ಥಿತಿ ಬಂದವು ಎಷ್ಟೋ ಜನರು. ಇದ್ರಾಗ ಆಡಬಾಡ್ರಿ ಗೇಮ್ಗಳು, ರೊಕ್ಕ ಹಾಕ್ಯಂಡು ಎದಕ್ಕೆ ಆಡ್ತೀರಿ?
ಹಲೋ,
ನಾ ಅಣ್ಣ ಬರತ್ತ.
ಹಾಂ ಹೇಳ್ತಮ್ಮ.
ಗೋಲ್ಡ್ ಚೈನ್ ಇತ್ತಣ್ಣ, ಸ್ವಲ್ಪ ಅಮೌಂಟ್ ಬೇಕಾಯ್ತು.
ಹೌದಾ, ಇಲ್ಲಿ ಬಾ, ಇದ್ರ ಹತ್ರ ಬಾ. ಹಾಂ, ಮಾಮೂಲಿ ಆಟೋದ ಹತ್ರ ಬಾ.
ಸರಿ ತಗೋಣ, ಹಾಂ ಬರ್ತ. ಸರಿ
ಎಷ್ಟೊತ್ತಿದ್ರು ಕೊಟ್ಟಿಲ್ಲ ಅಂದ್ರೆ ಮನೆ ತನಕನ ಬರ್ತ ನೋಡಪ್ಪ. ನಿಮ್ಮ ಅಪ್ಪನೂ ಕೇಳಲ್ಲ, ನಿಮ್ಮ ಅವನು ಕೇಳಲ್ಲ.
ಅಣ್ಣ.
ಇರೋ ಒಂದು ನಿಮಿಷ ತಡಿ. ಹೇಳಪ್ಪ.
ಆಗಲೇ ಫೋನ್ ಮಾಡಿದ್ದೆ ಅಣ್ಣ.
ಚೈನ್ ಸರ್ಕ ತೋರ್ಸಪ್ಪ, ಚೈನ್ ಸರ ತೋರ್ಸ. ಎಷ್ಟು ಬೇಕಿತ್ತು?
ಐವತ್ತು ಸಾವಿರ ಅರ್ಜೆಂಟ್ ಬೇಕಿತ್ತು ಅಣ್ಣ.
ಇದಕ್ಕೆ ಐವತ್ತೆಲ್ಲ ಕೊಡೋಕ್ಕಾಗಲ್ಲ, ಒಂದು ಮೂವತ್ತು ಸಾವಿರ ಕೊಡ್ತೀನಿ ನೋಡಪ್ಪ.
ಸ್ವಲ್ಪ ಅರ್ಜೆಂಟ್ ಬೇಕಾಯ್ತು.
ಅರ್ಜೆಂಟ್ ಅಂದ್ರೆ ಇಲ್ಲಪ್ಪ ನನ್ನ ಹತ್ರ, ನಾನು ಕೊಡೋದ ಮೂವತ್ತು ಸಾವಿರ. ಇದಕ್ಕೆ ಬೆಲೆನೇ ಅಷ್ಟಿರೋದು. ಬೇಕಂದ್ರೆ ತಗ, ಇಲ್ಲಾಂದ್ರೆ ಬ್ಯಾಡ ಅಂದ್ರೆ ಒಯ್.
ಇಲ್ಲ ತಗೋಣ, ಇಲ್ಲ ಕೊಡೋಣ.
ಹಾಂ, ನಮ್ದು ರೂಲ್ಸು ರೆಗ್ಯುಲೇಷನ್ ಎಲ್ಲ ಗೊತ್ತೈತಲ್ಲ.
ಹಾಂ ಸರಿ
ಟೆನ್ ಪರ್ಸೆಂಟ್ ಬಡ್ಡಿ, ಇದು ಮಿಸ್ ಮಾಡೋಂಗಿಲ್ಲ.
ಹ್ಞೂ
ತಿಂಗಳ ತಿಂಗಳ ಹೇಳಕ್ಕುಂತೀನಿ ನೋಡು.
ಸರಿ.
ಇಲ್ಲಾಂದ್ರೆ ಮನೆ ತನಕನೂ ಬರ್ತಾರೆ ನಮ್ಮ ಜನ. ಹಾಂ, ಸ್ಕ್ಯಾನರ್ ತೋರ್ಸು. ಹೋಗೈತೆ ನೋಡು. ಹ್ಞೂ, ಮಿಸ್ ಮಾಡಂಗಿಲ್ಲ.
ಹಾಂ ಸರಿ. ಹಲೋ, ನಾ ಅಣ್ಣ ಬರತ್ತೆ.
ಎಳ್ಳೆ ಬರ್ತಾ?
ಹತ್ತು ಸಾವಿರ ರೂಪಾಯಿ ಅಮೌಂಟ್ ಬೇಕಿತ್ತಣ್ಣ,
ಎದಕ್ಕ?
ಸ್ವಲ್ಪ ಎಮರ್ಜೆನ್ಸಿ ಬೇಕಿತ್ತಣ್ಣ.
ನನ್ನ ಹತ್ರ ಹತ್ತು ಸಾವಿರ ಅಲ್ಲ, ಬರೀ ಐದು ಸಾವಿರ ಅಷ್ಟೇ ಇರೋದು.
ಹ್ಞೂ ಸರಿ ಅಣ್ಣ, ಅಷ್ಟು ಹಾಕು.
ಹ್ಞೂ ಸರಿ ತಾ, ಹಾಕತ್ ನಾನು.
ಹಲೋ, ಹಾಂ, ಎಷ್ಟು ಬೇಕಿತ್ತು? ಮೂವತ್ತು ಸಾವಿರನಾ? ಹೌದು ತಡಿ, ಇಲ್ಲೇ ಒಬ್ಬರು ನನಗೆ ಅಮೌಂಟ್ ಕೊಡೋರಿದ್ದರು, ಅವ್ರು ಕೇಳ್ಕೊಂಡು ಫೋನ್ ಮಾಡ್ತೀನಿ. ಹಾಂ ಸರಿ.
ಹಲೋ, ಹೇಳಣ್ಣ.
ಎಲ್ಲಿದೆಯಪ್ಪ?
ಹೊರಗಡೆ ಇದ್ದಣ್ಣ.
ಇವತ್ತು ಡೇಟ್ ಎಷ್ಟು? ನಿನ್ನೆನ ಬರ್ಬೇಕಾಗಿತ್ತು ಹೌದಿಲ್ಲ?
ಇಲ್ಲಣ್ಣ, ಸ್ವಲ್ಪ ರೊಕ್ಕದ ಭಾಳ ಟೈಟ್ ಆಗೈತಿ, ಕೊಡ್ತೀನಂತಣ್ಣ.
ಇವತ್ತಾದರೂ ಇಲ್ಲ. ನಾನು ಏನು ಹೇಳಿದ್ದು ನಿನಗೆ? ಮನೆ ತನಕನ ಬರ್ತಾರಂತ ಹೇಳಿದ್ದಿಲ್ಲ ನಿನಗೆ ನಮ್ಮ ಹುಡ್ರು?
ಹ್ಞೂ ಅಣ್ಣ.
ಇವತ್ತು ಎಷ್ಟೊತ್ತಿದ್ರು ಬೇಕು ಹೇಳಕ್ ಕುಂತಿ ನೋಡು.
ಹ್ಞೂ ಅಣ್ಣ.
ಮನೆ ತನಕ ಬರ್ತೀನಿ ಇವತ್ತು.
ಹ್ಞೂ ಹ್ಞೂ ಹ್ಞೂ
ಏನ್ಲೇ ಬರ್ತಾ ಹಂಗೆ ಹೊಂಟ್ಬಿಟ್ಟಿದೆ, ನೋಡಿದ್ರೆ ನೋಡಿದಂಗೆ ಹೊಂಟ್ಬಿಟ್ಟಿದೆ.
ಏನಣ್ಣ? ಇಲ್ಲಣ್ಣ, ಸ್ವಲ್ಪ ಪ್ರಾಬ್ಲಮ್ ಇದೆ.
ಒಂದು ವಾರ ಅಮೌಂಟ್ ಕೊಡ್ತಂತಂದು ಒಂದು ತಿಂಗಳು ಆಯ್ತಲ್ಲ, ಯಾವಾಗ ಕೊಡ್ತಿದ್ದೆ ಅಮೌಂಟು?
ಇನ್ನೂ ಒಂದು ವಾರದ ಅಡ್ಜಸ್ಟ್ ಮಾಡ್ತೀನಿ.
ನಮ್ಮ ಪ್ರಾಬ್ಲಮ್ಸ್ ಇರ್ತಲ್ಲ, ಅಮೌಂಟ್ ಕೊಡಲ್ಲ ಫಸ್ಟ್.
ಹಾಂ, ಕೊಡ್ತೀನಿ ನೋಡಿ.
ಯಾವಾಗ ಕೊಡ್ತೀವಿ? ಅಡ್ಜಸ್ಟ್ ಮಾಡಂಗಿಲ್ಲಪ್ಪ, ನನಗೆ ಇವತ್ತು ಸಾಯಂಕಾಲ ಫೋನ್ ಮಾಡ್ತೀನಿ, ಕೊಡಲೇಬೇಕು, ಎಷ್ಟೊತ್ತಿದ್ರು ಕೊಡಲೇಬೇಕು ಇವತ್ತು.
ಹಾಂ ಹಾಂ ನೋಡ್ತೇನೆ, ಸರಿ ತಗೋಣ.
ಹಾಂ.
ಏ ಅಂಥವೆಲ್ಲ ಆಡಬ್ಯಾಡ್ರಿ. ಎಷ್ಟೋ ಜನ ರೊಕ್ಕ ಸೋ ಇದ್ರಾಗ ಸೋತು ಸಾಲ ಮಾಡ್ಕೊಂಡು ಉರ್ಲ್ ಹಾಕ್ಯಂಡ್ ಪರಿಸ್ಥಿತಿ ಬಂದವು ಎಷ್ಟೋ ಜನರು. ಇದ್ರಾಗ ಆಡಬ್ಯಾಡ್ರಿ ಗೇಮು.